ರೇಂಜ್ಗೆ ಕಡಿಮೆ ಇದ್ರೂ ಸಹ ಕಾಯಿ ಇಳುವರಿಗೇನು ಕಡಿಮೆ ಇಲ್ಲ. ನೋಡಿ ಯಾವ ರೀತಿ ಇದೆ ಶೇಪು ಸೈಜು ಎಲ್ಲನೂ ಅಂತ. ಅರ್ಕ ನಿಹಿರ ಅಂತೇಳಿ ಇದೆ ಶ್ವೇತ ಅಂತ. ಕಾಯಿ ರೇಂಜ್ ಅಂತ ಈಗ ಗಮನಿಸಾಗ ಒಂದು ಗಿಡದಲ್ಲೇ ನಮಗೆ ಎರಡರಿಂದ ಅರ್ಕ ಮೇಘನ ಅಂತ ತುಂಬ ತುಂಬ ಇದೆ. ಕಾಯಿ ಸೈಜು ಸ್ವಲ್ಪ ಕಡಿಮೆ ಇದೆ, ಸಣ್ಣ ಇದೆ. ಮತ್ತು ಇಳುವರಿ ಬಿಡೋದ್ರಲ್ಲಿ ಏನು ಅಷ್ಟು ಕಡಿಮೆ ಏನಿಲ್ಲ, ಸೈಜಲ್ಲಿ ಸ್ವಲ್ಪ ಕಡಿಮೆ ಇದೆ ಅಷ್ಟೇ. ಈಗ ಇದು ನಮಸ್ಕಾರ, ನಮ್ಮ ವೀಕ್ಷಕರು, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಚಾರ ಏನಂದ್ರೆ ಮಾಮೂಲಿ ವಿಚಾರ ಇದ್ದೇ ಇರುತ್ತೆ. ಮತ್ತೊಂದು ಕೃಷಿ ವಿಡಿಯೋಗೆ ಸ್ವಾಗತ. ಇವತ್ತು ನಾವಿದ್ದೀವಿ IIHR ಕ್ಯಾಂಪಸ್ಸಲ್ಲಿ. ಈಗ ಮತ್ತೊಂದು ಬೆಳೆಯ ಪರಿಚಯ ಮಾಡ್ಕೊಳ್ಳೋಣ. ಗ್ರೀನ್ chilli, ಹಸಿರು ಮೆಣಸಿನಕಾಯಿ. ತುಂಬ ಜನ farmers ಬೆಳೀತಕ್ಕಂಥ ಮಾಡ್ತಕ್ಕಂಥ ಕೃಷಿನಲ್ಲಿ IIHR development ಮಾಡ್ತಕ್ಕಂಥ ತಳಿಗಳು, ಹೊಸ ತಳಿಗಳು ವಿಶೇಷವಾಗಿರುತ್ತೆ. ಮತ್ತು ಅವುಗಳ ಬೆಳವಣಿಗೆ, ಇಳುವರಿಯ ಪ್ರಮಾಣ ಮತ್ತು ಗಿಡ ಯಾವ ರೀತಿ ಇದೆ, ಎಷ್ಟೆಷ್ಟು ವೆರೈಟಿಗಳು ಬಂದು ಎಲ್ಲ ಮಾಹಿತಿಗಳನ್ನು ಒಂದೇ ವಿಡಿಯೋದಲ್ಲಿ ನಿರೀಕ್ಷಿಸಿ. ಈಗ ಮೊದಲನೇ ವೆರೈಟಿ ನೋಡಬೇಕಾದ್ರೆ ಅರ್ಕ ಮೇಘನ ಅಂತ ಇದೆ. ಪ್ರಾರಂಭದಲ್ಲಿ ಸ್ವಲ್ಪ ಫಾಸ್ಟಾಗಿ ತೋರಿಸ್ಕೊಳ್ಳೋಣ. ಅರ್ಕ ಮೇಘನ ಅಂತ ಬೆಳೆ ನೋಡಬೇಕಾದ್ರೆ ಯಾವ ರೀತಿ ಇದೆ ಅಂತ ಗಮನಿಸಬಹುದು. ಬೆಳೆ ಎಲ್ಲ ಒಂದೇ ಯೂನಿಫಾರ್ಮ್ ಹೈಟಲ್ಲಿದೆ. ಕಾಯಿಯ ಇಳುವರಿ ನೋಡಬೇಕಾದ್ರೆ ಕಲರು ಮತ್ತು ನೋಡಿ ಯಾವ ರೇಂಜ್ಗಿದೆ ಅಂತ, ಕಲರು ಮತ್ತು ಕಾಯಿಗಳ ಇಳುವರಿ ಪ್ರಮಾಣ ತುಂಬ ಚೆನ್ನಾಗಿದೆ. ಕಾಯಿ ಲೆಂತು ಅಷ್ಟೇ, ವೆರೈಟಿ ಎಲ್ಲ ಚೆನ್ನಾಗಿದೆ. ಮತ್ತು ಕಾಯಿಯ ಉದ್ದ, ಗಾತ್ರ ಎಲ್ಲ ಶೇಪಲ್ಲಿ ತುಂಬ ಚೆನ್ನಾಗಿದೆ. ಅರ್ಕ ಮೇಘನ ಅಂತ ತುಂಬ ಇಳುವರಿ ಬರ್ತಕ್ಕಂಥ ವೆರೈಟಿ ಅಂತಲೇ ನೋಡ್ಬೋದು. ಮೇಲ್ನೋಟಕ್ಕೆ ಕಾಣಿಸುತ್ತೆ, ಅಂದರೆ ಮಾರ್ಕೆಟಿಂಗು ಶೇಪ್ ಇದು ಇದರಲ್ಲಿ ಡಿಮ್ಯಾಂಡಲ್ಲಿ ಯಾವ ರೀತಿ ಅನ್ನೋ ಗೊತ್ತಿಲ್ಲ. ಮೇಲ್ನೋಟಕ್ಕೆ ಮಾತ್ರ ಒಳ್ಳೆ ಇಳುವರಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅನಿಸುತ್ತೆ ಈ ಗಿಡದಲ್ಲಿ. ಯಾಕೆಂದರೆ ಹಸಿರು ಮೆಣಸಿನಕಾಯಿ ಗ್ರೀನ್ chilli ಮಾಡ್ತಾ ಬೆಳೀತಕ್ಕಂಥ ಫಾರ್ಮರು ತುಂಬ ಇದ್ದಾರೆ. ಇದು ಮೊದಲನೇ ವೆರೈಟಿ. ಮತ್ತೊಂದು ವೆರೈಟಿಯನ್ನು ಈಗ ನೋಡಿ. ಈಗ ಇಲ್ಲಿ ಗಮನಿಸೋ ಹಾಗೆ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಯಾವುದೇ ವೈರಸ್ ರೋಗ ಇಲ್ಲ, ಅಥವಾ ಟ್ರಿಪ್ಸು ಎಲೆ ಮುದುಡು ರೋಗ ಇಲ್ಲ, ಮತ್ತು ಲೀಫ್ ಕರ್ಲ್ ಅಂತಾರಲ್ಲ ಆ ರೀತಿ ಡಿಸೀಸಸ್ ಯಾವುದೂ ಕಾಣಿಸ್ತಾ ಇಲ್ಲ. ಈಗ ಎರಡನೇ ತಳಿಯ ಆಯ್ಕೆ ಅರ್ಕ ತೇಜಸ್ವಿ ಅಂತ ಇದೆ. ನೆಕ್ಸ್ಟ್ ಇದರಲ್ಲಿ ಇಳುವರಿ ಮತ್ತು ಗಿಡ ನೋಡಬೇಕಾದ್ರೆ ಗಿಡ ಎಲ್ಲ ತುಂಬ ಚೆನ್ನಾಗೇ ಇದೆ, ಯಾವುದೇ ರೋಗ ಇಲ್ಲ. ಮತ್ತು ಕಾಯಿ ಶೇಪು ಮತ್ತು ಕ್ವಾಲಿಟಿ ನೋಡ್ಬೇಕಾದ್ರೆ ಇದರಲ್ಲಿ ಸೈಜ್ ಸ್ವಲ್ಪ ಕಡಿಮೆ ಇತ್ತು. ಅದರಲ್ಲಿ ಅರ್ಕ ಮೇಘನ ಅಂತ ನೋಡಿದ್ವಲ್ಲ, ಆ ರೇಂಜ್ಗೆ ಕಾಯಿ ಲೆಂತ್ ಇಲ್ಲ. ಅದೇ ಇಳುವರಿಯ ಪ್ರಮಾಣ ತುಂಬ ಇದೆ. ಕಾಯಿ ಸೈಜು ಸ್ವಲ್ಪ ಕಡಿಮೆ ಇದೆ, ಸಣ್ಣ ಇದೆ. ಮತ್ತು ಇಳುವರಿ ಬಿಡೋದ್ರಲ್ಲಿ ಏನು ಅಷ್ಟು ಕಡಿಮೆ ಏನಿಲ್ಲ, ಸೈಜಲ್ಲಿ ಸ್ವಲ್ಪ ಕಡಿಮೆ ಇದೆ ಅಷ್ಟೇ. ಈಗ ಇದು ಎರಡನೇ ವೆರೈಟಿ. ಮತ್ತೊಂದು ವೆರೈಟಿಯ ನಿರೀಕ್ಷೆ ಇಲ್ಲ. ಈಗ ನೆಕ್ಸ್ಟು ಮೂರನೇ ವೆರೈಟಿ ಬಂದು ಅರ್ಕ ನಿಹಿರ ಅಂತ. ಈ ಕಾಯಿಯ ಗಾತ್ರ ಬೆಳೆಯ ನೋಡ್ಬೇಕಂದ್ರೆ, ಬೆಳೆ ನೋಡ್ಬೇಕಾದ್ರೆ ಈಗ ನೋಡ್ಬೋದು, ಇದರಲ್ಲಿ ಕಾಯಿ ಗಾತ್ರದಲ್ಲಿ ಶೇಪಲ್ಲಿ ಇದು ಸ್ವಲ್ಪ ದಪ್ಪ ಕಾಣಿಸುತ್ತೆ. ಇಲ್ಲಿ ಗಮನಿಸುವಾಗ ನೋಡ್ಬೇಕಾದ್ರೆ ಕಾಯಿ ಇಳುವರಿ ತುಂಬ ಚೆನ್ನಾಗಿದೆ. ಅಂದರೆ ಕಾಯಿಯ ಶೇಪಲ್ಲಿ ಸ್ವಲ್ಪ ದಪ್ಪ ಇದೆ ನೋಡಿ, ಗಮನಿಸ್ಬೋದು. ಇಳುವರಿಗೇನು ಕಡಿಮೆ ಇಲ್ಲ, ಕಾಯಿಯ ಸಂಖ್ಯೆಯಲ್ಲಿ ಸ್ವಲ್ಪ ಹೆಚ್ಚೇನೂ ಇದೆ. ಮತ್ತು ಗಿಡ ಒಂದು ರೀತಿ ರೇಂಜ್ಗೆ ಕಡಿಮೆ ಇದ್ರೂ ಸಹ ಕಾಯಿ ಇಳುವರಿಗೇನು ಕಡಿಮೆ ಇಲ್ಲ. ನೋಡಿ ಯಾವ ರೀತಿ ಇದೆ ಶೇಪು ಸೈಜು ಎಲ್ಲನೂ ಅಂತ. ಅರ್ಕ ನಿಹಿರ ಅಂತೇಳಿ ಇದೆ ವೆರೈಟಿ. ಮತ್ತು ಮಾರುಕಟ್ಟೆಗಳು ಅವರು ಪರಿಚಯ ಮಾಡಿದರೆ ಮಾರುಕಟ್ಟೆಗಳು ನಿಮಗೆ ಡಿಮ್ಯಾಂಡ್ ಅವೈಲೇಬಿಲಿಟಿ ಯಾವುದಿರುತ್ತೋ ಅದನ್ನು ಚೂಸ್ ಮಾಡಿಕೊಂಡು ಬೆಳೆ ಮಾಡ್ಕೋಬೇಕು. ಈಗ 3 ವೆರೈಟಿನ ಮೆಣಸಿನ ಕೃಷಿನಲ್ಲಿ ನೋಡಿದ್ದೀವಿ. ಈಗ ಮತ್ತೊಂದು ವೆರೈಟಿಯನ್ನು ನೋಡೋಣ ನೆಕ್ಸ್ಟು, ಹಾಗೆ ಕಂಟಿನ್ಯೂ ಮಾಡೋಣ ನೆಕ್ಸ್ಟ್ ವೆರೈಟಿ ಯಾವುದಿದೆ ಅಂತ. ಈಗ ನೆಕ್ಸ್ಟು ಇಳುವರಿ ಅಂದರೆ ನೆಕ್ಸ್ಟು ವೆರೈಟಿ ನೋಡಬೇಕಾದ್ರೆ ಅರ್ಕ ತ್ರೀತಿ ಅಂತ. ಇದು ನೆಕ್ಸ್ಟು ಇಳುವರಿ ಮತ್ತು ಇದು ಗಿಡದ ಪ್ರಮಾಣ, ಇದು ಅಂದರೆ ಕಾಯಿಯ ಪ್ರಮಾಣ ಎಲ್ಲ ನೋಡಬೇಕಾದ್ರೆ ಇಲ್ಲಿ ಗಮನಿಸಬಹುದು ಇಳುವರಿ ಯಾವ ರೇಂಜಿಗೆ ಇದೆ ಅಂತ. ಪ್ರಾರಂಭದಿಂದ ನೋಡುವ ಹಾಗೆ ಅರ್ಕಾದ್ರತಿ ಅಂತೇಳಿ ಶೇಪು ಮತ್ತು ಕಲರು, ಹಣ್ಣಿನ ಕಲರು ಎಲ್ಲ ಚೆನ್ನಾಗಿದೆ ಮತ್ತು ಇಳುವರಿ ಏನು ಯಾವ ರೇಂಜಿಗೂ ಕಡಿಮೆ ಇಲ್ಲ ಅನ್ನೋ ರೇಂಜಿಗೆ ಬಂದಿದೆ. ಗಿಡ ಆರ್ಡಿನರಿ ಆಗಿ ಗಿಡ ಡೆವಲಪ್ಮೆಂಟ್ ಇದ್ರೂ ಸಹ ಇಳುವರಿ ಗಿಡದ ನಿರೀಕ್ಷೆಗೂ ಮೀರಿ ಬಂದಿರೋದನ್ನು ನೀವು ಗಮನಿಸಬಹುದು. ಹೀಗೆ ಅಂದರೆ ಸುಮಾರು ತಳಿಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ, ಒಂದು ಎರಡು ತಳಿ ಅಲ್ಲ. ಈಗ ಇನ್ನೂ ಕಂಟಿನ್ಯೂ ಮಾಡ್ತಾರಣ. ನೆಕ್ಸ್ಟು ತಳಿ ಯಾವ ರೀತಿ ಇದೆ ಮತ್ತು ಹೆಸರೇನು, ಅದರ ವೆರೈಟಿ ಹೇಗೆ, ಕೃಷಿ ಮತ್ತು ಯಾವ ರೀತಿ ಇದೆ ಇಳುವರಿ ಎಲ್ಲ ಗಮನಿಸೋಣ. ಈಗ ನೆಕ್ಸ್ಟ್ ಒಂದು ಅರ್ಕ ಸಾನ್ವಿ ಅಂತ ಇದೆ. ಗ್ರೀನ್ chilli ನಲ್ಲಿ ಮತ್ತೊಂದು ವೆರೈಟಿ ಅರ್ಕ ಸಾನ್ವಿ ಅಂತ. ಗಿಡ ನೋಡೋದಕ್ಕೆ ಇದು ಹೆಚ್ಚಾಗೇನೆ ಬೆಳೆದಿದೆ ಗಿಡ. ಇಳುವರಿಯನ್ನು ನಾವು ಗಮನಿಸಬೇಕಾದ್ರೆ ಈಗ ಸದ್ಯಕ್ಕೆ ಮೇಲ್ನೋಟಕ್ಕೆ ನೋಡಿದ್ರೆ ಗಿಡದಲ್ಲಿ ಇಳುವರಿ ಕಾಣಿಸೋದಿಲ್ಲ. ಈಗ ನೆಕ್ಸ್ಟ್ ಈ ಎಲೆ ಕೆಳಗಡೆ ಗಮನಿಸೋಣ, ಇಳುವರಿ ಈಗ ತಾನೇ ಪ್ರಾರಂಭ ಆದ. ಯಾಕಂದರೆ ಗಿಡದ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿರೋದ್ರಿಂದ ಇಳುವರಿ ಇನ್ನೂ ನಿರೀಕ್ಷೆ ಮಾಡಬಹುದು. ಈಗ ತಾನೇ ಫ್ರೂಟ್ ಸೆಟ್ಟಿಂಗ್ ಪ್ರಾರಂಭ ಆಗಿದೆ ಇಲ್ಲಿ. ಅಂದರೆ ಫ್ಲವರ್ ಸೆಟ್ಟಿಂಗ್ ಚೆನ್ನಾಗಿದೆ, ಫ್ರೂಟ್ ಇನ್ನು ಮೆಣಸಿನ್ಕಾಯಿ ಅಷ್ಟು ದೂರ ಕಾಣಿಸ್ತಿಲ್ಲ. ಯಾಕೆಂದರೆ ಗಿಡದ ಬೆಳವಣಿಗೆ ಇನ್ನೂ ತುಂಬ ಚೆನ್ನಾಗಿದೆ ಅಲ್ವಾ. ನೋಡಿ, ನೀವು ಯಾವುದೇ ವೆರೈಟಿಯಲ್ಲಿ ನೋಡಿ, ವೈರಸ್ ಆಗಿರ್ಬೋದು, ಎಲೆ ಮುದುರು ರೋಗ ಆಗಿರ್ಬೋದು, ಆ ಥರ ಡಿಸೀಸಸ್ ಯಾವುದೆಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅಂದರೆ ಮತ್ತೊಂದು ಈಗ ಸುಮಾರು 4 ವೆರೈಟಿಗಳನ್ನು ಗಮನಿಸಿದ್ವಿ. ಈಗ ಇನ್ನೂ ಮತ್ತಷ್ಟು ಸಾಕಷ್ಟು ವೆರೈಟಿಗಳಿದೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಅವುಗಳನ್ನು ಪರಿಚಯ ಮಾಡ್ಕೊಳ್ಳೋಣ. ಈಗ ಮತ್ತೊಂದು ವೆರೈಟಿ ಅರ್ಕ ಯಶಸ್ವಿ ಅಂತ. ಇದು ಅಷ್ಟೇ ಗಿಡ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ಇಳುವರಿಯನ್ನು ಗಮನಿಸಬೇಕಾದ್ರೆ ಈ ಕಡೆಯಿಂದ ನೋಡೋಣ ಇಳುವರಿ ಯಾವ ರೀತಿ ಇದೆ ಅಂತ. ಇಳುವರಿ ಇದು ಸಹ ಗಿಡ ತುಂಬ ಚೆನ್ನಾಗಿರೋದ್ರಿಂದ ಈಗ ಇಳುವರಿ ಫ್ರೂಟ್ ಸೆಟ್ಟಿಂಗ್ ಆಗ್ತಾ ಇದೆ ನೋಡಿ, ಇಲ್ಲಿ ಚೆನ್ನಾಗಿದೆ. ಸದ್ಯಕ್ಕೆ ತುಂಬ ಚೆನ್ನಾಗಿ ಬೆಳೆದಿರ್ತಕ್ಕಂಥ ಗಿಡಗಳಿದು. ಇದು ಅರ್ಕ ಯಶಸ್ವಿ ಅಂತೇಳಿದ್ರ ಹೆಸರು. ಈಗ ಬ್ರೀಫಾಗಿ ನೋಡ್ಕೊಳ್ಳೋಣ. ತುಂಬ ನಾವು ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ವಿಡಿಯೋ ಲೆಂತ್ ತುಂಬ ಆಗ್ಬಿಡುತ್ತೆ. ಅದರಿಂದ ವೆರೈಟಿಗಳ ಬಗ್ಗೆ ಮಾತ್ರ ಡಿಸ್ಕಸ್ ಮಾಡ್ಕೊಂಡು ಬೇಗ ಬೇಗ ಹೋಗ್ತಾರೆ. ಇದು ನೆಕ್ಸ್ಟ್ ಇಳುವರಿ ಬಂದು ಅರ್ಕ ಹರಿತ ಅಂತ. ಅರ್ಕ ಹರಿತ ಅಂತ ವೆರೈಟಿ. ಇನ್ನು ಗಿಡ ನೋಡಬೇಕಾದ್ರೆ ಗಿಡನ ಯಾವ ರೇಂಜ್ಗೆ ಇದೆ ಅಂತ ನೋಡ್ಬೋದು. ಇದು ಇಳುವರಿ ಇದು ಅಷ್ಟೇ. ಇನ್ನು ಈಗ ಇಳುವರಿ ಪ್ರಾರಂಭ ಆಗ್ತಿರೋದ್ರಿಂದ ನಮ್ಗೆ ಇಳುವರಿ ಅಷ್ಟು ಸರಿಯಾಗಿ ಕಾಣಿಸ್ತಾ ಇಲ್ಲ. ಇಳುವರಿ ಈಗ ತಾನೇ ಜಸ್ಟು ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ ಇಳುವರಿಗಳು. ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿದೆ, ಎಲೆಗಳು ಅಷ್ಟೇ ತುಂಬ ಸಣ್ಣದಾಗಿ ಇದೆ. ಇದನ್ನು ಗಮನಿಸ್ಬೋದು. ಈ ವೆರೈಟಿ ಅಂದರೆ ಇದು ಸುಮಾರು 6ನೇ ವೆರೈಟಿ ನಾವು ಪರಿಚಯ ಮಾಡ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ಇನ್ನೂ ಸುಮಾರು ವೆರೈಟಿಗಳಿದೆ, ಹಾಗೆ ಕಂಟಿನ್ಯೂ ಮಾಡೋಣ ನೆಕ್ಸ್ಟ್ ವೆರೈಟಿ ಅಂದಾಗೆ.
ಈಗ ನೆಕ್ಸ್ಟ್ ಮೆಣಸಿನ ಕೃಷಿ ಗ್ರೀನ್ ಚಿಲ್ಲಿನಲ್ಲಿ ಅರ್ಕ ಶ್ವೇತ ಅಂತೇಳಿ. ಅರ್ಕ ಶ್ವೇತ ಅಂದರೆ ಹೆಸರಲ್ಲಿ ಗಮನಿಸ್ಬೋದು, ವೈಟ್ ಕಲರ್ ಸೇಮ್ ನೋಡೋದಕ್ಕೆ ಬಜ್ಜಿ ರೇಂಜ್ಗೆ ಇದೆ. ಅಂದರೆ ಬಜ್ಜಿ ರೇಂಜ್ ಬರೋದಿಲ್ಲ, ಸೈಜಲ್ಲಿ ಮತ್ತು ಶೇಪಲ್ಲಿ ಕಡಿಮೆ ಇದು ಇರುತ್ತೆ. ಕಲರು ಸ್ವಲ್ಪ ನೋಡಿ ಯಾವ ರೀತಿ ಇದೆ ಅರ್ಕ ಶ್ವೇತ ಅಂತ. ಕಾಯಿ ರೇಂಜ್ ಅಂತ ಈ ಗಮನಿಸಾಗ ಒಂದು ಗಿಡದಲ್ಲೇ ನಮಗೆ 2ರಿಂದ 3 kg ಸದ್ಯದ ಪರಿಸ್ಥಿತಿನಲ್ಲೇ ಇರಕ್ಕಂಥ ಕಾಯಿನೇ 2ರಿಂದ 3 kg ಸಿಗುತ್ತೆ ಅನ್ನತ್ತೆ. ಆ ರೇಂಜ್ಗೆ ಇದೆ ಅರ್ಕ ಶ್ವೇತ. ತುಂಬ ಚೆನ್ನಾಗಿ ಇಳುವರಿ ಬಂದಿದೆ. ಅಂದರೆ ಇಳುವರಿ ಮಾರ್ಕೆಟ್ ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ. ಇದು ಮತ್ತೆ ಯಾವ ಉಪಯೋಗ ಮಾಡ್ತಾರೆ ಅಂದರೆ ಇದರ ಪರಿಚಯ ಮಾಡಿದರೆ ಹೆಚ್ಚಿನ ಮಾಹಿತಿಗಳನ್ನು ನೀವು ಹತ್ತಿರದ ಕೃಷಿ ಇಲಾಖೆ ಅಥವಾ ತೋಟಗಾರಿಕೆ ಇಲಾಖೆಯನ್ನು ಸಂಪರ್ಕ ಮಾಡಬಹುದು. ಮತ್ತು ಆಗಲೇ ಹೇಳ್ದಾಗೆ ಇದನ್ನು ಯಾವುದೇ ಬೀಜ ಬೇಕಾದ್ರೂ ನೀವು IIHR ಪೋರ್ಟಲಲ್ಲಿರುತ್ತೆ. ನೇರವಾಗಿ ರೈತರ ಆನ್ಲೈನ್ ಪೇಮೆಂಟ್ ಮುಖಾಂತರ ಖರೀದಿ ಮಾಡ್ಬೋದು ಬೀಜಗಳನ್ನು. ಇದು ಮೆಣಸಿನ ಕೃಷಿಯ ಮತ್ತೊಂದು ವಿಡಿಯೋ. ಮತ್ತೊಂದು ಮೆಣಸಿನ ಕೃಷಿ ಇದೆ, ಆ ವೆರೈಟಿನ ನೋಡೋಣ. ಹಾಗೆ ನೋಡಿ, ನೀವು ನೋಡಬೇಕಾದ್ರೆ ಎಲ್ಲ ವೆರೈಟಿನಲ್ಲೂ ನೋಡಿ, ಹಾಗೆ ರಸ ಇರುವ ಕೀಟಗಳನ್ನು ಟ್ರ್ಯಾಪ್ ಮಾಡೋದಕ್ಕೆ ಈ ಯೆಲ್ಲೋ ಕಲರ್ ಟ್ರ್ಯಾಪು ಮತ್ತು ಬ್ಲೂ ಕಲರ್ ಟ್ರ್ಯಾಪು ಹಾಗೆ ವೈಟ್ ಕಲರ್ ಟ್ರ್ಯಾಪುಗಳನ್ನು ಅಳವಡಿಸಿರ್ತಾರೆ. ಇವು ಕೃಷಿಯಲ್ಲಿ ಬಹು ಮುಖ್ಯವಾಗಿರ್ತಕ್ಕಂಥ ಅಂಶಗಳು ಅಂತಲೇ ಗಮನಿಸಬಹುದು. ಈಗ ನಾವು ಕೊನೆಯ ಮತ್ತು ಮೆಣಸಿನ ಕೃಷಿನಲ್ಲಿ ನೋಡೋಣ. ಕೊನೆಯ ವೆರೈಟಿ ಅರ್ಕ ಖ್ಯಾತಿ ಅಂತ. ಅದರ ವೆರೈಟಿ ಗಿಡ ನೋಡಬೇಕಾದ್ರೆ ಇಲ್ಲಿ ಗಮನಿಸುವ ಹಾಗೆ ಇಳುವರಿಯನ್ನು ನೋಡ್ಕೊಳ್ಳೋಣ ಒಂದ್ಸಲ. ಸ್ವಲ್ಪ white colour, green white, light green ಥರ ಇದೆ. ಇಳುವರಿ ಮತ್ತು ಕ್ವಾಲಿಟಿ, ಗಿಡ ಗುಣಮಟ್ಟ ಎಲ್ಲ ನೋಡ್ಕೊಂಡ್ರಲ್ಲ. ಇವಿಷ್ಟು ಮೆಣಸಿನ ಜಾತಿಗೆ ಸೇರ್ತಕ್ಕಂಥ ವೆರೈಟಿಗಳು ಅವರು ಸಂಶೋಧನೆ ಮಾಡಿ ರೈತರಿಗೆ ಬಿಡುಗಡೆ ಮಾಡ್ತಕ್ಕಂಥದ್ದು ಗ್ರೀನ್ chilli ವೆರೈಟಿಗಳು. ಇವುಗಳನ್ನು ನೀವು ನಿಮ್ಮ ಮಾರುಕಟ್ಟೆಗೆ ನಿಮ್ಮ ಸ್ಥಳೀಯವಾಗಿ ಯಾವುದು ಬೇಡಿಕೆ ಇರುತ್ತೆ, ಹೇಗಿರುತ್ತೆ ಎಲ್ಲನೂ ನೀವು ಹತ್ತಿರದ ತೋಟಗಾರಿಕೆ ಇಲಾಖೆಯಲ್ಲಿ ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಮಾಹಿತಿಗಳನ್ನು, ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೊಳ್ಬೋದು. ನೋಡಿದ್ರಲ್ಲ, ನಮ್ಮ ವೀಕ್ಷಕರಿಗೋಸ್ಕರ ಈಗ ಮೆಣಸಿನ ಕೃಷಿನಲ್ಲಿ ಯಾವ ರೀತಿ ವೆರೈಟಿಗಳು ಬಂದಿದ್ದಾವೆ, ಅರ್ಕ ವೆರೈಟೀಸು ಅಂದರೆ IIHR ಬಿಡುಗಡೆ ಮಾಡ್ತಕ್ಕಂಥದ್ದು. ಈ ವೆರೈಟಿಗಳನ್ನ ಕಂಪ್ಲೀಟಾಗಿ ವಿಡಿಯೋದಲ್ಲಿ ನಿಮಗೋಸ್ಕರ ತೋರಿಸಿದ್ದೀವಿ. ಇದೇ ರೀತಿ ಇನ್ನೂ ಕಂಟಿನ್ಯೂ ಮಾಡ್ತಾರೋಣ. ಇನ್ನೂ ಕೃಷಿ ಸಂಬಂಧ ವಿಡಿಯೋಗಳು ಮತ್ತಷ್ಟು ಸಾಕಷ್ಟು ಇದ್ದಾವೆ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ನಿತರ ರೈತರಿಗೆ ಇದನ್ನು ತಲುಪಿಸಬೇಕು ಅಂತ ನಿಮ್ಗೆ ಅನಿಸಿದ್ರೆ ಫಾರ್ವರ್ಡ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.